ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ಇದು ನನ್ನ ಸೆಕೆಂಡ್ ಬ್ಲಾಗ್, ಅದು ಗುರುವಾರದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ನಾನು ರೆಡಿಯಾಗಿ ನನ್ನ ಮಕ್ಕಳನ್ನ ರೆಡಿ ಮಾಡಿ ನಾನು ಸ್ಕೂಲಿಗೆ ಹೋಗಿ ನನ್ನ ಸ್ಕೂಲ್ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದೆ. ಸೊ ಪ್ರತಿ ಗುರುವಾರ ಸಂಜೆ ನಾನು ರಾಯರ ಮಠಕ್ಕೆ ಹೋಗ್ತೀನಿ. ಸೊ ಇವತ್ತು ಕೂಡ ಹಾಗೆ ಹೋಗೋಣ ಅಂತ ಹೇಳಿ ಹೊರಟೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಮನೇಲಿ ಪೂಜೆ ಮುಗಿಸ್ಕೊಂಡು ನನ್ನ ಗಾಡಿ ಎತ್ಕೊಂಡು ರಾಯರ ಮಠಕ್ಕೆ ಹೋಗೋಣ ಅಂತ ಹೇಳಿ ಹೊರಟೆ. ಸೊ ನಮ್ಮ ಮನೆಯವ್ರು ಬ್ಯುಸಿ ಇದ್ದರು, ಹಾಗಾಗಿ ನಾನೇ ನನ್ನ ಗಾಡಿ ತೊಗೊಂಡು ಹೊರಟೆ. ಅಲ್ಲಿಂದ ಹೊರಟಿದ್ದೆ ಎಮ್ ಜಿ ರೋಡಲ್ಲಿರೋ ರಾಯರ ಮಠಕ್ಕೆ. ಸೊ ಅಲ್ಲಿ ಹೋಗಿದ ತಕ್ಷಣ ಇವತ್ತು ಕಣ್ ತುಂಬಿ ಮನ ತುಂಬಿ ಬರುವಷ್ಟು ಸಂತೋಷ ಆಯಿತು. ಪೂಜೆ ಅಷ್ಟು ಚೆನ್ನಾಗಾಯಿತು. ಸೊ ಸರದಿ ಸಾಲಲ್ಲಿ ನಿಂತ್ಕೊಂಡು ರಾಯರನ್ನ ದರ್ಶನ ಮುಗಿಸ್ಕೊಂಡು ಕಣ್ ತುಂಬಿಸ್ಕೊಂಡು ಹೋಗಿ ಕೂತ್ಕೊಂಡೆ. ಹೆಜ್ಜೆ ನಮಸ್ಕಾರ ಮುಗಿಸಿ ಬಂದು ಕೂತ್ಕೊಳ್ಳೋ ಅಷ್ಟರಲ್ಲಿ ಇನ್ನೊಂದು ಕಡೆ ರಾಯರನ್ನ ಕೂರಿಸೋದಕ್ಕೆ ಅಂತ ಹೇಳಿ ಎಲ್ಲ ತಯಾರಿ ನಡೀತಾ ಇತ್ತು. ಸೊ ಅದಾಗಿ ಸ್ವಲ್ಪ ಹೊತ್ತಿಗೆ ಮಹಾಮಂಗಳಾರತಿ ಕೂಡ ಆಯಿತು. ಅಲ್ಲಿಂದ ಹೊರಟಿದ್ದೆ ತೇರು. ಸೊ ಆ ತೇರನ್ನು ತೊಗೊಂಡು ಬಂದು ಅದನ್ನು ಅಲಂಕಾರ ಮಾಡಿ ತೇರನ್ನು ತೊಗೊಂಡು ಬಂದು ದೇವ್ರ ಮುಂದೆ ನಿಲ್ಲಿಸಿ ಅಲ್ಲಿ ರಾಯರನ್ನ ತೊಗೊಂಡು ಬಂದು ಅವ್ರ ಪಾದುಕೆಗಳನ್ನ ಮತ್ತು ರಾಯರ ವಿಗ್ರಹನ ತೊಗೊಂಡು ಬಂದು ಆ ತೇರೊಳಗಡೆ ಕೂರಿಸ್ತಾರೆ. ಸೊ ಅದನ್ನು ನೋಡೋದಕ್ಕೇ ಒಂದು ಮೈಯೆಲ್ಲ ರೋಮಾಂಚನ ಅಂತ ಅನಿಸುತ್ತೆ. ಸೊ ಆ ಅದೃಷ್ಟ ಕೂಡ ಇವತ್ತು ನನಗೆ ಸಿಕ್ತು. ಸೊ ಅಲ್ಲಿ ಯಾರು ಪೂಜೆ ಕೊಟ್ಟಿರ್ತಾರೋ ಅವರು ಕೂಡ ರಾಯರಿಗೆ ಪೂಜೆ ಸಲ್ಲಿಸ್ತಾ ಹೋಗ್ತಾರೆ. ಸೊ ಅಲ್ಲಿಂದ ಶುರುವಾಗೋದೇ ರಥೋತ್ಸವ. ರಥೋತ್ಸವದಲ್ಲಿ ಭಾಗಿಯಾಗೋದೇ ಒಂದು ಅದೃಷ್ಟ ಅಲ್ವಾ? ಸೊ ಆ ಅದೃಷ್ಟ ಎಲ್ಲರಿಗೂ ಎಲ್ಲ ಸಮಯದಲ್ಲೂ ಸಿಗಲ್ಲ. ಸೊ ಇವತ್ತು ನನಗೆ ತುಂಬ ಚೆನ್ನಾಗೇ ಸಿಕ್ತು. ಸೊ ಅದರಲ್ಲಿ ಮೂರು ಪ್ರದಕ್ಷಿಣೆ ಸುತ್ಕೊಂಡು ಬರ್ತಾರೆ. ಅಲ್ಲಿ ಪ್ರತಿಯೊಬ್ಬರು ಕೂಡ ಬಂದಂಥ ಭಕ್ತಾದಿಗಳೆಲ್ಲರೂ ಕೂಡ ಅದನ್ನು ಫಾಲೋ ಮಾಡಿಕೊಂಡು ಮೂರು ಸುತ್ತು ಪ್ರದಕ್ಷಿಣೆ ಬರ್ತಾರೆ. ಅಲ್ಲಿ ಬರೋ ಮೂರು ಪ್ರದಕ್ಷಿಣೆ ಆ ಗುರು ರಾಘವೇಂದ್ರ ಸ್ವಾಮಿಗಳನ್ನ ಆ ಬೃಂದಾವನನ್ನೇ ಸುತ್ತು ಮಾಡ್ಕೊಂಡು ಬಂದಷ್ಟು ಅದೃಷ್ಟ ಅಂತ ಹೇಳ್ತಾರೆ. ಸೊ ಇನ್ನೊಂದು ಕಡೆ ಅದೆಲ್ಲ ಮುಗಿದ್ಮೇಲೆ ಹೂಗಳನ್ನ ತೆಗಿತಾ ಇರ್ತಾರೆ. ಈ ಕಡೆ ಬಂದರೆ ಅದು ಬೆಳ್ಳಿ ತೊಟ್ಲು. ಆ ಬೆಳ್ಳಿ ತೊಟ್ಲಲ್ಲಿ ರಾಯರನ್ನ ಕೂರಿಸಿ ಲಾಲಿ ಹಾಡ್ತಾರೆ. ಸೊ ರಾಯರು ಕೂಡ ಸಂಗೀತ ಪ್ರಿಯರು ಅಂತ ಹೇಳ್ತಾರೆ. ಹಾಗಾಗಿ ಸಂಗೀತದಿಂದನೂ ಕೂಡ ಅವ್ರಿಗೆ ಪೂಜೆ ನಡೆಯುತ್ತೆ. ಅದಾಗಿ ಸ್ವಲ್ಪ ಹೊತ್ತಿಗೆ ರಾಯರನ್ನ ಕರ್ಕೊಂಡು ಬಂದು ಆ ಬೆಳ್ಳಿ ತೊಟ್ಲೊಳಗಡೆ ಕೂರಿಸಿ ಲಾಲಿ ಹಾಡೋದಕ್ಕೆ ಅಂತ ಶುರು ಮಾಡ್ತಾರೆ. ಆ ಆ ಲಾಲಿ ಹಾಡನ್ನು ಕೇಳೋದಕ್ಕೇ ಮೈ ರೋಮಾಂಚನಗೊಳ್ಳುತ್ತೆ. ಸೊ ಆ ರಾಯರನ್ನ ಲಾಲಿ ಹಾಡನ್ನು ಕೇಳ್ತಾ ಇದ್ದರೆ ನಿಮ್ಮ ಮನಸ್ಸಲ್ಲಿರೋ ಕಷ್ಟನೆಲ್ಲ ಮರೆತು ಒಂದು ಕ್ಷಣ ನಿಮ್ಮನ್ನು ನೀವೇ ಮರ್ತು ಹೋಗ್ತೀರಾ. ಅಷ್ಟು ತುಂಬ ಖುಷಿ ಅಂತ ಅನಿಸುತ್ತೆ. ಅದಾಗಿ ಸ್ವಲ್ಪ ಹೊತ್ತಿಗೆ ನಡೆಯೋದು ಮಹಾಮಂಗಳಾರತಿ. ಸೊ ಆ ಮಹಾಮಂಗಳಾರತಿ ಆ ಗಂಟೆ ಸದ್ದು, ಆ ತಬಲದ ಸದ್ದು ಕೇಳ್ತಾ ಇದ್ದರೆ ನಿಮ್ಮ ಕಷ್ಟನೆಲ್ಲ ಒಂದು ಸೆಕೆಂಡಿಗೆ ಮರೆತು ಸ್ವರ್ಗನೇ ನಿಮ್ಮ ಮುಂದೆ ಬಂದು ನಿಲ್ಲೋ ಹಾಗಾಗತ್ತೆ. ಸೊ ನಾನು ಕೂಡ ಅದನ್ನು ಅನುಭವಿಸಿದ್ದೀನಿ. ಅದಾದಮೇಲೆ ಪ್ರತಿಯೊಬ್ಬರಿಗೂ ಕೂಡ ಮಹಾಮಂಗಳಾರತಿ ಕೊಡ್ತಾರೆ. ಸೊ ಮಹಾಮಂಗಳಾರತಿ ಸಿಕ್ಕಿದ್ಮೇಲೆ ಮಂತ್ರಾಕ್ಷತೆ, ಆ ಮಂತ್ರಾಕ್ಷತೆ ಸಿಗೋದಕ್ಕೂ ಪುಣ್ಯ ಮಾಡಿರಬೇಕು ಅಂತಾರೆ. ಸೊ ಆ ಪುಣ್ಯ ನನಗೆ ಸಿಕ್ಕಿದೆ ಇವತ್ತು. ಆ ಮಂತ್ರಾಕ್ಷತೆನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅದನ್ನು ಪ್ರತಿಯೊಬ್ರಿಗೂ ಅಲ್ಲಿ ಬಂದಂಥವರಿಗೆ ತೀರ್ಥದ ಜೊತೆಗೆ ಕೊಡ್ತಾರೆ. ಸೊ ನನಗೂ ಕೂಡ ದೇವ್ರ ಪ್ರಸಾದ ಸಿಕ್ತು. ದೇವ್ರ ಪ್ರಸಾದ ಇಸ್ಕೊಂಡು ಲೈನಲ್ಲಿ ನಾನು ಹೋಗಿ ತೀರ್ಥನ ಇಸ್ಕೊಂಡೆ. ಸೊ ತೀರ್ಥ ಇಸ್ಕೊಂಡು ಮಂತ್ರಾಕ್ಷತೆನೂ ಕೂಡ ಇಸ್ಕೊಂಡು ಆಚೆ ಬಂದೆ. ಸೊ ಆ ಮಂತ್ರಾಕ್ಷತೆನ ಯಾವುದೇ ಕಾರಣಕ್ಕೂ ಕೆಳಗಂತೂ ಹಾಕಬೇಡಿ.
ಅದಕ್ಕೆ ಅದರದ್ದೇ ಆದಂಥ ಸ್ಥಾನ ಇದೆ. ಸೊ ಆದಷ್ಟು ನಿಮ್ಮ ಜೊತೆ ಇಟ್ಕೊಳ್ಳಿ. ಅಲ್ಲಿಂದ ಬಂದು ಮನೆಗೆ ಬಂದು ತುಳಸಿನ ಕೊಟ್ಟಿದ್ದರು, ಅದನ್ನು ನನ್ನ ಹಸ್ಬೆಂಡ್ ಕೈಲಿ ಬಾಗಿಲಿಗೆ ಹಾಕಿಸ್ದೆ. ಸೊ ಪ್ರಸಾದನ ನನ್ನ ಮಕ್ಳಿಗೂ ಕೂಡ ಕೊಟ್ಟೆ. ಸೊ ಇವತ್ತಿಗೆ ಈ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you. So ಆದಷ್ಟು ರಾಯರನ್ನ ನಂಬಿ, ನಂಬಿ ಕೆಟ್ಟವರಿಲ್ಲ.